ನಮಸ್ಕಾರ ಬಂಧುಗಳೇ, ಬಾಗಲಕೋಟೆ ಜಿಲ್ಲೆಯ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ಕುಷ್ಟಗಿ ನಗರದ ಸಮಾಜ ಸೇವೆಗೆ ಹೆಸರಾದಂತಹ ಹಾಗೂ ಪ್ರತಿಷ್ಠಿತ ಸಂಸ್ಥೆಯಾದ ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಸುರಕ್ಷಾ ಸೇವಾ ಸಂಸ್ಥೆಗೆ ಆಗಮಿಸಿದ್ದರು. ಇನ್ನರ್ ವೀಲ್ ಕ್ಲಬ್ಬಿನ ಪದಾಧಿಕಾರಿಗಳು ಆಶ್ರಮವಾಸಿಗಳ ಯೋಗಕ್ಷೇಮ ವಿಚಾರಿಸಿ ಅವರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಉಡುಗೊರೆಯಾಗಿ ಹೊಸ ವಿವಿಧ ರೀತಿಯ ಸೀರೆ, ಜುಬ್ಬಾ, ಪೈಜಾಮಗಳನ್ನು ನೀಡಿದರು. ಆಶ್ರಮಕ್ಕೆ ಅವಶ್ಯವಿರುವ ಬೆಲ್ಲ, ಬೇಳೆ ಸೇರಿದಂತೆ ವಿವಿಧ ರೀತಿಯ ಕಿರಾಣಿ ಸಾಮಾನುಗಳನ್ನು ನೀಡಿದರು. ಹಾಗೂ ಆಶ್ರಮವಾಸಿಗಳಿಗೆ ಅವಶ್ಯವಿರುವಂತಹ ಔಷಧಿಗಳನ್ನು ಸಹ ಈ ಸಂದರ್ಭದಲ್ಲಿ ನೀಡಿದರು. ಕಾರ್ಯಕ್ರಮದಲ್ಲಿ ಇನ್ನರ್ ವೀಲ್ ಕ್ಲಬ್ಬಿನ ಶ್ರೀಮತಿ ವಂದನಾ ಗೋಗಿ, ಶ್ರೀಮತಿ ಶಾರದಾ ಶೆಟ್ಟರ್, ಶ್ರೀಮತಿ ಗಿರಿಜಾ ಮಾಲಿ ಪಾಟೀಲ್, ಶ್ರೀಮತಿ ಶಾರದಾ ಚಟ್ಟರ್ ಸೇರಿದಂತೆ ಆಶ್ರಮವಾಸಿಗಳು ಹಾಗೂ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು.